Amogham ಚಾನೆಲ್ನ ಎಲ್ಲ ಕನ್ನಡದ ಹೂಮನಸ್ಸಿನ ಸಹೃದಯರಿಗೆ ನಮಸ್ಕಾರ. ಈಗ ಇಳ ಮತ್ತು ಬುಧನ್ ಕತೆ ನೋಡಿದ್ರಲ್ಲ, ಇವರಿಬ್ಬರಿಗೆ ಹುಟ್ಟಿರೋ ಮಗನೇ ಪುರೂರವ. ಇವತ್ತಿನ ಎಪಿಸೋಡಲ್ಲಿ ಪುರೂರವ ಮತ್ತು ಊರ್ವಶಿಯ ಕಥೆನ ನೀವು ನೋಡ್ತೀರಾ. ನಾಲ್ಕನೇ ಅಧ್ಯಾಯದಲ್ಲಿ ಊರ್ವಶಿ ಹಾಗೂ ಪುರೂರವನ ಕಥೆನ ಈಗ ನಾವು ನೋಡ್ತೀವಲ್ವಾ. ಪ್ರಪಂಚದಲ್ಲಿ ಹೆಣ್ಮಕ್ಳನ್ನ ತಮ್ಮ ಆಸೆಗೆ ಬೇಕಾದಂಗೆ ಬಳಸ್ಕೊಂಡು ಎಂಜಲಲ್ಲೇ ಥರ ಪುರುಷರು ಬಿಸಾಕ್ತಾರೆ ಅಂತ ಕೇಳಿದ್ದೀವಿ. ಆದರೆ ಈ ಕಥೆಯಲ್ಲಿ ಊರ್ವಶಿನೇ ಪುರೂರವನ್ನ ಬಿಟ್ಟು ಹೊರಟು ಹೋಗ್ಬಿಡ್ತಾಳೆ. ಗೋಳನೊಲ್ಲಳು ಚದುರೆ ಚೆಲುವನ ಜಾಲದಲ್ಲಿ ಕುಣಿ ಕುಣಿಸಿ ಮೆಲ್ಲನೆ ಬಾಳೆಲೆಯ ಹಾಗವನ ಝಾಡಿಸಿ ಹೊರಟು ನಡೆದಳಲ್ಲ ಅಂತ ಧರಣಿದೇವಿಯವರು ಹೇಳ್ತಾರೆ. ಸ್ವರ್ಗದಲ್ಲಿ ಇಂದ್ರಪುರದೊಳಗೆ ಪುರೂರವನ ಚೆಲುವನ್ನ ನಾರದ ಹೊಗಳ್ತಾ ಇರುವಾಗ ಊರ್ವಶಿ ಕುತೂಹಲದಿಂದ ಭೂಮಿಗೆ ಬರ್ತಾಳೆ. ಯಾರು ಈ ಚೆಲುವ ಅಂತ ಅವಳಿಗೆ ಕುತೂಹಲ ಉಂಟಾಗುತ್ತೆ. ಅವನ್ನ ನೋಡೋಕ್ಕೆ ಅಂತಲೇ ಅವಳು ಸ್ವರ್ಗದಿಂದ ಬರ್ತಾಳೆ. ಆಮೇಲೆ ಅವನು ನೋಡಿ ಅವನ ಹಿಂದೆ ಮುಂದೆ ಸುಳಿದಾಡ್ತಾಳೆ. ಅರಸ ಚೆಲುವೆಯ ಮಿಡುಕು ವಾಟಕ್ಕೆ ಕರಗಿ ಜಿಲ್ಲನೆ ಹರಿದು ಹೋದನು, ಹೊರ ಜಗದ ಪರಿವಿರದೆ ಜನರ ಪ್ರಜ್ಞೆ ಇಲ್ಲದೆಯೇ. ಹೀಗೆ ಪುರೂರವ ಊರ್ವಶಿಯ ಮೋಹಕ್ಕೆ ಸಿಲುಕ್ತಾನೆ. ರಾಜ ಅವಳನ್ನ ತನ್ನ ಜೊತೆಗೆ ಬಾ ಅಂತ ಒತ್ತಾಯ ಮಾಡಿದಾಗ ಊರ್ವಶಿ 3 ಷರತ್ತನ್ನ ವಿಧಿಸ್ತಾಳಂತೆ. ಆಮೇಲೆ ಆ ಷರತ್ತುಗಳನ್ನ ಮುರಿದ್ರೆ ನಾನು ಮತ್ತೆ ಸ್ವರ್ಗಕ್ಕೆ ಹೊರಟೋಗ್ಬಿಡ್ತೀನಿ ಅಂತ ಹೇಳ್ತಾಳೆ. ರಾಜ ಆವಾಗ 3 ಶರ್ತವೋ 100 ಶರ್ತಕ್ಕೂ ಮೀರಿ 1000 ಶರ್ತಕ್ಕೊಪ್ಪಿದೆ ಚಾರುಲತೆ, ನಿನ್ನೊಲವು ಸಿಗದಿರೆ ಲೋಕ ನೀರಸವು ಅಂತ ಹೇಳ್ಬಿಡ್ತಾನೆ. ತಾವಿಬ್ಬರು ಜೊತೆಯಾದ ಸಮಯ ಬಿಟ್ಟು ಬೇರೆ ಸಮಯದಲ್ಲಿ ರಾಜ ನಗ್ನದೇಹದ ದರ್ಶನ ಕೊಟ್ಟರೆ ಅವಳು ಹೊರಟು ಹೋಗ್ತೇನೆ ಅಂತ ಹೇಳಿರ್ತಾಳೆ. ಅವನು ಅವಳ ನಿಯಮಗಳಂತೆಯೇ ನೋಡ್ಕೊಳ್ತಾ ಇರ್ತಾನೆ. ಅವನ ಪ್ರೀತಿಲಿ ಅವಳು ಸುಖವಾಗಿದ್ರೂ ಊರ್ವಶಿಗೆ ಪ್ರೇಮದ ಅಮಲು ಇಳಿದೋಗ್ಬಿಟ್ಟು ಮರಳಿ ಗಂಧರ್ವ ಲೋಕಕ್ಕೆ ಹೋಗಬೇಕು ಅಂತ ಆಸೆ ಆಗ್ಬಿಡುತ್ತೆ. ಅವಳಿಲ್ಲದೇನೆ ಬೇಸರಗೊಂಡಿದ್ದ ಗಂಧರ್ವರು ಸಹ ರಾಜನಿಗೆ ಗೊತ್ತಾಗ್ದಂಗೆ ಅವಳನ್ನ ಭೇಟಿ ಮಾಡ್ತಾರೆ. ಹಕ್ಕಿಯಂತೆ ವಿಮುಕ್ತ ಬಾಳನ್ನು ಹಕ್ಕಿನಲ್ಲಿ ಬಾಳಿದಳು ಲಲನೆಯು, ಪಕ್ಕನೆ ಮೈಮರೆತರೆ ಕ್ಷಣದೊಲುವ ಬೆಂಬತ್ತಿ. ಈಗ ಅವಳಿಗೆ ಇಷ್ಟ ಆಗ್ತಾ ಇಲ್ಲ. ಆಗ ಅವಳೇನು ಮಾಡ್ತಾಳೆ, ನಿದ್ರಿಸ್ತಾ ಇರೋ ರಾಜ ಗಾಬರಿಯಿಂದ ಬಟ್ಟೆ ಇಲ್ಲದೆ ಹೊರಗೆ ಬರಂಗೆ ಮಾಡಿಬಿಡ್ತಾಳೆ. ಆಮೇಲೆ ಅದನ್ನೇ ನೆಪ ಮಾಡಿಕೊಂಡು ಹೊರಟು ಹೋಗ್ತಾಳೆ. ಅವಳು ಹೋಗಿರೋ ನೋವನ್ನ ಮರೆಯೋಕ್ಕೆ ರಾಜನಿಗೆ ಆಗೋದಿಲ್ಲ. ಅವನು ಹುಚ್ಚುಚ್ಚಾಗಿ ಕಾಡಲ್ಲಿ ಮೇಡಲ್ಲಿ ಸುತ್ತಾ ಇರ್ತಾನೆ. ಆಗ ಅವಳಿಗೆ ಕರುಣೆ ಆಗಿ ಪುನಃ ಅವನ ಮುಂದೆ ಬರ್ತಾಳೆ. ಬಲ್ಲೆ ನಿನ್ನೊಳ ಸಂಕಟವ ನಾನೊಲ್ಲೆಗೊಬ್ಬನ ಜೊತೆಯ ಬಂಧನ, ನಲ್ಲೆಯರ ಬಳಗದಲ್ಲಿ ಮರೆ ನೀನೆಲ್ಲ ವಿರಹವನು ಅಂತ ಅವನಿಗೆ ಸಮಾಧಾನ ಮಾಡಿಬಿಟ್ಟು ಹೋಗ್ತಾಳೆ.
ಆಗ ಅವಳು ಊರ್ವಶಿ ಗರ್ಭಿಣಿಯಾಗಿರ್ತಾಳೆ. ಅವಳ ಗರ್ಭದಲ್ಲಿರೋ ಮಗುನ ಕೊಡ್ತೀನಿ ಹಿಂತಿರುಗು ಅಂತನೂ ಪುರೂರವನಿಗೆ ಹೇಳಿದ್ರು ಅವನು ಒಪ್ಪಲ್ಲ. ನಿನಗೋಸ್ಕರ ಸತ್ತೇ ಹೋಗ್ತೀನಿ ಅಂತ ಹಠ ಮಾಡ್ತಾನೆ. ಆಗ ಊರ್ವಶಿ ಅವನಿಗೆ ಮತ್ತೆ ಸಮಾಧಾನ ಮಾಡ್ತಾಳೆ. ಪುರೂರವ ಹೇಳ್ತಾನೆ, ನಾನೇ ಗಂಧರ್ವ ಲೋಕಕ್ಕೆ ಬಂದ್ಬಿಡ್ತೀನಿ, ನಿನ್ನ ಮಾತ್ರ ನಂಗೆ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳ್ತಾನೆ. ನಿನ್ನ ಸಂಸ್ಕೃತಿ ಕಲಿಯುವೆನು ನಾ, ನಿನ್ನ ಭಾಷೆಯ ನಾಡುವೆನು ನಾ, ನಿನ್ನೊಲವಿನ ಲಲಿತ ಕಲೆಗಳ ಕಲಿತು ತೋರಿಸುವೆ, ನಿನ್ನ ಸೇವೆಗೆ ಸವೆಯುವೆನು ನಾ, ನಿನ್ನ ಹೆಜ್ಜೆಯನ್ನು ಅನುಸರಿಪೆ ನಾ, ನಿನ್ನ ನುಳಿದೇನಿಲ್ಲ ಊರ್ವಶಿ ನನ್ನ ಲೋಕದಲ್ಲಿ ಎನ್ನುತ್ತಾ ಅವಳನ್ನು ಬೇಡ್ತಾನೆ, ಕಾಡ್ತಾನೆ. ಆದರೆ ಊರ್ವಶಿ ಅವನ ಜೊತೆ ಬರಕ್ಕೊಪ್ಪದೆ ಸ್ವರ್ಗಕ್ಕೆ ಹೊರಟೋಗ್ತಾಳೆ. ಆದರೆ ಒಂದು ವರ್ಷದ ಬಳಿಕ ಮಗನ ಜೊತೆ ತಿರ್ಗಾ ಪುರೂರವನ ಹತ್ರ ಬರ್ತಾಳೆ. ಊರ್ವಶಿ ಇಲ್ಲಿ ವಿಭಿನ್ನವಾಗಿ ಚಿತ್ರಿತಳಾಗಿದ್ದಾಳೆ. ಗಂಧರ್ವರಲ್ಲಿ ಒಬ್ಬರ ಜೊತೆ ಸಂಸಾರ ನಡೆಸೋ ನಿಯಮನೇ ಇಲ್ಲ. ಹಾಗಾಗಿ ಅವಳಿಗೆ ಪುರೂರವನ ಮೇಲೆ ಪ್ರೀತಿಯಾಗಲಿ ಸಂಸಾರ ಬಂಧನವಾಗಲಿ ಶಾಶ್ವತವಾಗಿ ಇಷ್ಟ ಆಗದೇ ಇಲ್ಲ. ಆದ್ರೂ ಪುರೂರವನ ಪ್ರೀತಿ ಅವಳನ್ನ ಒಂದೊಂದು ಸಾರಿ ಸೆಳೆಯುತ್ತೆ. ಕೊನೆಗೆ ಅವನನ್ನು ಗಂಧರ್ವನಾಗಿ ಮಾಡೋಕ್ಕೆ ಗೆಳೆಯರನ್ನು ಬೇಡಿಕೊಳ್ಳೋಕ್ಕೆ ಹೇಳ್ಕೊಡ್ತಾಳೆ. ಅವರು ಅವನಿಗೆ ಬೆಂಕಿ ಥಾಲಿನ ಕೊಟ್ಟು ಯಜ್ಞ ಮಾಡಿ ತಮ್ಮ ಲೋಕಕ್ಕೆ ಬರುವಂತೆ ಹೇಳಿ ಊರ್ವಶಿ ಜೊತೆ ಹಿಂತಿರುಗ್ಬಿಡ್ತಾರೆ. ಆಗ ಪುರೂರವನಿಗೆ ಮಗುವನ್ನು ತನ್ನ ಜೊತೆ ಸ್ವರ್ಗಕ್ಕೆ ಕರ್ಕೊಂಡು ಹೋಗೋಕ್ಕೆ ಮನಸ್ಸು ಒಪ್ಪೋದಿಲ್ಲ. ಈಗ ಬಂದಿತು ಚಿಂತೆಯ ಅರಸಗೆ, ಹೇಗೆರಡ ನೊಯ್ಯುವೆನು ಜೊತೆಯಲ್ಲಿ, ಬೇಗೆ ಬೆಂಕಿಯ ಜೊತೆಗೆ ಪುತ್ರನ ನೊಯ್ಯುವುದು ಸರಿಯೇ? ತೂಗಿದುದು ಮನ ಗೊಂದಲದಿ, ಮತ್ತಾಗಲೇ ನಿರ್ಧರಿಸಿ ಮಗನನ್ನು ಬೇಗ ನೊಯ್ಯುತ್ತಲರಮನೆಗೆ ಮರಳಿದನು ತಾಲಿಯೆಡೆ. ಹೀಗೆ ಅವನಿಗೆ ಗೊಂದಲವಾಗುತ್ತೆ. ಮುಂದೆ ಮಗ ರಾಜ್ಯ ಆಳಬೇಕು, ಅವನು ಅರಮನೆಯಲ್ಲಿ ಬೆಳಿಬೇಕು ಅಂತ ನಿರ್ಧರಿಸಿ ಥಾಲಿನ ಇಟ್ಟು ಮಗನನ್ನು ಅರಮನೆಗೆ ಬಿಟ್ಟು ಬರೋಕ್ಕೆ ಹೋಗ್ತಾನೆ. ಆದರೆ ಅವನು ವಾಪಸ್ ಬಂದಾಗ ಅಲ್ಲಿ ಬೆಂಕಿ ಥಾಲಿ ಇರೋದಿಲ್ಲ. ಇದ್ದುದಗ್ನಿಸ್ಥಾಲಿ ಇಲ್ಲವು, ಇದ್ದ ಸುಂದರಿ ಇಲ್ಲವಾದಳು, ಇದ್ದುದೇನಿದೆ ಜಗದ ಕಣಕಣವೆಲ್ಲ ನಶ್ವರವು ಅಂತ ಕೊನೆಗೆ ಪುರೂರವ ನಿರ್ಲಿಪ್ತತೆಯಿಂದ ಬದುಕಕ್ಕೆ ನಿರ್ಧಾರ ಮಾಡ್ತಾನೆ. ಇವತ್ತಿನ ಎಪಿಸೋಡಲ್ಲಿ ಸ್ವರ್ಗದಲ್ಲಿ ಯಾವ ರೀತಿ ಸಂಸ್ಕೃತಿ ಇದೆ, ಭೂಮಿಯ ಮೇಲೆ ಯಾವ ರೀತಿ ಸಂಸ್ಕೃತಿ ಇದೆ, ಆ ಭಿನ್ನತೆಗಳನ್ನು ಧರಣಿ ದೇವರು ಹೇಗೆ ಬರೆದಿದ್ದಾರೆ ಅನ್ನೋದನ್ನು ನೋಡಿದ್ವಿ. ಜೊತೆಗೆ ಒಬ್ಬನೇ ಪುರುಷನ ಜೊತೆ ಬದುಕಕ್ಕೆ ಆಗದೇ ಇರೋಂತಹ ಊರ್ವಶಿ ಅಂತಹ ಹೆಣ್ಣುಗಳ ಮನಸ್ಥಿತಿಯ ಬಗ್ಗೆನೂ ಅವರು ಗಮನ ಸೆಳೆದಿದ್ದಾರೆ. ಇದುವರೆಗೂ ನಮ್ಮ ಚಾನಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನ ನೋಡ್ತಿದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.